ಎಲ್ರಿಗೂ ನಮಸ್ಕಾರ. Javari kannadigaನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿ ಬಾರಿ ನಾನು ನಿಮಗೆ ಪರಿಚಯಿಸಬೇಕಾದ ಸ್ಥಳಗಳ ಪಟ್ಟಿಯಲ್ಲಿ ಈ ದೇವಸ್ಥಾನವು ಕೂಡ ಒಂದಾಗಿತ್ತು. ಈ ಕ್ಷೇತ್ರದ ಗತವೈಭವವನ್ನು ಸಾರೋಕೆ ಗಳಗನಾಥದಲ್ಲಿ ಸದೃಢವಾಗಿ ನೆಲೆ ನಿಂತಿದೆ ಈ ಗಳಗನಾಥೇಶ್ವರ ದೇವಸ್ಥಾನ. ಭಾರತೀಯ ಪುರಾತತ್ವ ಇಲಾಖೆಯಿಂದ ಸಂರಕ್ಷಿಸಲ್ಪಟ್ಟ ಈ ದೇಗುಲ ಐತಿಹಾಸಿಕವಾಗಿ ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಸುಂದರ ಕೆತ್ತನೆಗಳ ದೇವಾಲಯಗಳ ಪಟ್ಟಿಯಲ್ಲಿ ಈ ಗಳಗನಾಥ ದೇವಾಲಯ ತನ್ನ ಶ್ರೀಮಂತ ಹಾಗೂ ಸೂಕ್ಷ್ಮವಾದ ಕೆತ್ತನೆಗಳ ಒಳಗೊಂಡು ಪ್ರವಾಸಿಗರನ್ನು ಸೆಳೆಯುತ್ತಿದೆ. ಈ ದೇವಸ್ಥಾನದ ವಾಸ್ತುಶಿಲ್ಪವನ್ನು ಗಮನಿಸಿದರೆ ಕಲ್ಲಿನಲ್ಲಿ ರಚಿಸಿದ ಕಾವ್ಯ ಎಂದು ಬಣ್ಣಿಸಬಹುದು. ತುಂಗಭದ್ರಾ ನದಿಯ ಅಂಚಿನಲ್ಲಿ ನಿರ್ಮಿಸಿದ ಈ ದೇವಾಲಯದ ಇತಿಹಾಸ ಕೆದುಕುತ್ತಾ ಹೋದರೆ ಹನ್ನೊಂದನೇ ಶತಮಾನದಲ್ಲಿ ಚಾಲುಕ್ಯರ ಅರಸ ವಿಕ್ರಮಾದಿತ್ಯ ಈ ದೇವಸ್ಥಾನ ನಿರ್ಮಿಸಿದ ಎಂದು ತಿಳಿಯುತ್ತದೆ. ಪೂರ್ವಕ್ಕೆ ಮುಖ ಮಾಡಿ ನಿಂತಿರುವ ಈ ದೇವಾಲಯ ನವರಂಗ ಮತ್ತು ಅಂತರಾಳ ಹೊಂದಿದೆ. ಗರ್ಭಗೃಹಕ್ಕೆ ಹೊಂದಿರುವ ಎತ್ತರದ ಪೀಠದ ಮೇಲೆ ವಿನ್ಯಾಸಗೊಂಡಿರುವುದು ತಿಳಿಯುತ್ತದೆ. ದೈತ್ಯಗಾತ್ರದ ಕಂಬಗಳೇ ತುಂಬಿದ ಈ ಮಂಟಪದ ಮಧ್ಯದಲ್ಲಿ ಕುಳಿತಿರುವ ಈ ನಂದಿಯನ್ನು ನೋಡುತ್ತಾ ಅಕ್ಕಪಕ್ಕದ ದೇವಕೋಷ್ಠಗಳಲ್ಲಿ ಗಣೇಶ ಹಾಗೂ ಮಹಿಷಾಸುರ ಮರ್ದಿಯನ್ನ ನೀವು ಕಾಣಬಹುದು. ಇನ್ನು ಬಲು ಮುಖ್ಯವಾಗಿ ಈ ದೇವಾಲಯದ ಬಗ್ಗೆ ಹೇಳೋದಾದರೆ, ಇಲ್ಲಿ ನೆಲೆ ನಿಂತಿರುವ ಗಳಗನಾಥೇಶ್ವರನಿಗೆ ಸ್ಥಳೀಯರು ಸ್ಪರ್ಶಲಿಂಗ ಎಂದು ಕರೆಯುತ್ತಿದ್ದರು. ಇದರ ಮೂಲವನ್ನು ಕೆದಕುತ್ತಾ ಹೋದ ನನಗೆ ತಿಳಿದಿದ್ದು ಗರ್ಗ ಎಂಬ ಮಹರ್ಷಿಗಳ ಬಗ್ಗೆ. ಐತಿಹ್ಯದಂತೆ ಇಲ್ಲಿರುವ ಶಿವಲಿಂಗ ಹಿಂದೊಮ್ಮೆ ಅಸಾಮಾನ್ಯ ಶಿವಲಿಂಗವಾಗಿತ್ತು ಎಂಬ ವಿಷಯ ಗೊತ್ತಾಯಿತು. ಈ ಲಿಂಗಕ್ಕೆ ಯಾವುದಾದರೂ ಲೋಹದ ವಸ್ತುವನ್ನು ಸ್ಪರ್ಶಿಸಿದರೆ ಆ ಲೋಹವು ಬಂಗಾರವಾಗಿ ಬದಲಾಗುತ್ತಿತ್ತು ಎಂಬುದನ್ನು ತಿಳಿದು ನನಗೆ ಆಶ್ಚರ್ಯವಾಯಿತು. ಪ್ರಾಚೀನ ಕಾಲದಲ್ಲಿ ಕಬ್ಬಿಣವು ಚಿನ್ನವಾಗುವುದನ್ನು ತಿಳಿದ ಸ್ಥಳೀಯರು ಹೆಚ್ಚು ಹೆಚ್ಚಾಗಿ ದೇವಸ್ಥಾನದ ಕಡೆಗೆ ಬರಲು ಆರಂಭಿಸಿದರು. ಈ ಸ್ವರ್ಣಲಿಂಗದಿಂದ ಕಾಲಾಂತರದಲ್ಲಿ ಆಪತ್ತು ಎದುರಾಗಬಹುದೆಂದು ಅರಿತ ಗರ್ಗ ಮಹರ್ಷಿಗಳು ಎಂದಿಗೂ ಈ ಶಿವಲಿಂಗ ಮುಟ್ಟಲಾರದಂತೆ ಗಳಗದ ಆಕಾರದ ಒಂದು ಮುಚ್ಚಳಿಕೆಯಿಂದ ಈ ಶಿವಲಿಂಗವನ್ನು ಮುಚ್ಚಿ ಹಾಕಿದರು ಎಂಬ ದಂತಕಥೆಯು ತಿಳಿದು ಬಂದಿತು. ಗಳಗನಾಥನ ದರ್ಶನ ಮುಗಿಸಿ ಆಚೆ ಬಂದ ನನಗೆ ಎದುರಿಗೆ ಕಂಡಿದ್ದು ಈ ಪಾಳು ಬಿದ್ದ ಮನೆಗಳು. ಹತ್ತಿರ ಹೋಗಿ ನೋಡಿದಾಗ ಈ ಕಂಬಗಳ ಮೇಲೆ ಇದ್ದ ಶಿಲಾಶಾಸನವನ್ನು ಕಂಡು ನನಗನಿಸಿದ್ದು ಇದು ಪಾಳು ಬಿದ್ದ ಮನೆಗಳಲ್ಲ, ಅಸಲಿಗೆ ದೇವಸ್ಥಾನದ ಒಂದು ಭಾಗವಾಗಿತ್ತು. ಶಿಥಿಲಾವಸ್ಥೆ ತಲುಪಿರುವ ಈ ಮಣ್ಣಿನ ಗೋಡೆಗಳನ್ನು ಕಂಡು ಇದರ ಹಿನ್ನೆಲೆಯು ಏನೆಂಬುದೆಂಬ ಪ್ರಶ್ನೆಗೆ ಉತ್ತರ ಸಿಗದೆ ಹೊರಗಡೆ ಹೆಜ್ಜೆ ಹಾಕಿದೆ. ನಂತರ ದೇವಾಲಯವನ್ನ ಒಂದು ಸುತ್ತು ಹಾಕಲು ಹೊರಟ ನನಗೆ ನನ್ನ ಕಣ್ಣಿಗೆ ಬಿದ್ದಿದ್ದು Egypt ನ ಪಿರಮಿಡ್ಗಳನ್ನು ಪ್ರತಿಬಿಂಬಿಸುವ ಈ ದೇಗುಲದ ಗೋಪುರ. ಈ ಪಿರಮಿಡ್ ರಚನೆಯ ಮೂಲವನ್ನು ಹುಡುಕಿ ಹೊರಟ ನನಗೆ ದೇವಾಲಯ ನಿರ್ಮಿಸಿರುವ ಭೂಮಿ ಶತಮಾನಗಳ ಹಿಂದೆ ಒಂದು ಸಣ್ಣ ದ್ವೀಪವಾಗಿತ್ತು. ಸುತ್ತಲೂ ಆವೃತವಾಗಿರುವ ನೀರಿನಿಂದ ರಕ್ಷಣೆ ಪಡೆಯಲು ದೇವಾಲಯಕ್ಕೆ ಈ ವಾಸ್ತುಶಿಲ್ಪ ಬಂದಿದೆ ಎಂಬ ವಿಷಯ ಗೊತ್ತಾಯಿತು. ಕಟ್ಟಕಡೆಯದಾಗಿ ಈ ದೇವಾಲಯದ ಮೂಲೆ ಮೂಲೆಯನ್ನು ಸುತ್ತಿ ಬಂದ ನನಗೆ ಇನ್ನಷ್ಟು ಪುರಾತನ ದೇವಾಲಯಗಳನ್ನು ಶೋಧಿಸಬೇಕೆಂಬ ಆಸಕ್ತಿಯ ಜೊತೆಗೆ ನನ್ನ ಪ್ರಯಾಣಕ್ಕೆ ಮತ್ತಷ್ಟು ಪುಷ್ಟಿಯನ್ನು ತುಂಬಿತು. ನೀವು ಕೂಡ ಈ ಸ್ವರ್ಣಲಿಂಗದ ದರ್ಶನ ಪಡೆಯಬೇಕಂದ್ರೆ ಇದು ಇರುವುದು Haveri ಜಿಲ್ಲೆಯ ಗುತ್ತಲ ಪಟ್ಟಣದ ಸಮೀಪದ ಗಳಗನಾಥ ಎಂಬ ಗ್ರಾಮದಲ್ಲಿ.
ಕೊನೆಯದಾಗಿ, ಇನ್ನೂ ಯಾರೆಲ್ಲ ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ, ಖಂಡಿತ ಫಾಲೋ ಮಾಡ್ಕೊಳ್ಳಿ. ಇದರಿಂದ ಇದೇ ಥರದ ಐತಿಹಾಸಿಕ ಸ್ಥಳಗಳ ಬಗ್ಗೆ ನಿಮ್ಮ ಮುಂದೆ ಬರೋಕೆ ಅನುಕೂಲವಾಗುತ್ತೆ.